ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮುಖ್ಯ ಗುರುಗಳಾಗಿರ್ತಕ್ಕಂಥ ನಾವು ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ನಿನ್ನೆ ಸು ಮಧ್ಯರಾತ್ರಿ ಸುರಿದಂಥ ಭಾರೀ ಮಳೆಗೆ ನಮ್ಮ ಶಾಲೆಯ ಕಾಂಪೌಂಡ್ ಮತ್ತು ನಮ್ಮ ಶಾಲೆಯ ಮೂರು ಬಿಲ್ಡಿಂಗ್ಗಳು ಒಳಗಡೆ ಮತ್ತು ವರಂಡ ಗ್ರೌಂಡ್ ಎಲ್ಲ ಬಂಡೆಗಳು ಕುಸಿದು ಬಿದ್ದಿದ್ದು, ಒಳಗಡೆ ಇರ್ತಕ್ಕಂಥ ಎಲ್ಲ ದಾಖಲೆಗಳು ನಾಶವಾಗಿರ್ತವೆ. ಮತ್ತು ಎಲ್ಲ ಬಿಲ್ಡ್ ಒಳಗಡೆ ಇರ್ತಕ್ಕಂಥ ಬಂಡೆ ಕುಸಿದು ಮತ್ತು ಕಾಂಪೌಂಡ್ ಗೋಡೆಗೆ ಕ್ರಾಕ್ ಬಿಟ್ಟಿರ್ತವೆ. ಇದರಿಂದ ನಮ್ಮ ಶಾಲಾ ಮಕ್ಕಳು ಕುಂತ್ಕೊಳ್ಳೋಕ್ಕೆ ಪಾಲಕರು, ಪೋಷಕರು ಬಹಳ ಆತಂಕದಲ್ಲಿದ್ದಾರೆ. ನಾವು ಕೂಡ ಒಳಗಡೆ ಬರಲಿಕ್ಕೆ ಬಹಳ ಆತಂಕದಲ್ಲಿದ್ದೀವಿ. ಇದರ ಮಾಹಿತಿಯನ್ನು ಸಂಪೂರ್ಣ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ಕೂಡ ತಂದಿರುತ್ತೇವೆ. ತಾವುಗಳು ದಯಮಾಡಿ ನಮ್ಮ ಈ ಶಾಲೆಯ ಬಿದ್ದಿರ್ತಕ್ಕಂಥ ಬಿಲ್ಡಿಂಗ್ಗಳನ್ನು ತೆರವುಗೊಳಿಸಿ ತೆರವುಗೊಳಿಸಿ ನಾಲ್ಕು ನಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂಥ ಒಂದರಿಂದ ಐದನೇ ತರಗತಿ ಇರ್ತ ಇರೋದ್ರಿಂದ ಒಂದು ಬಿಲ್ಡಿಂಗ್ ಆಲ್ರೆಡಿ ಇದೆ. ಇನ್ನು ನಾಲ್ಕು ಬಿಲ್ಡಿಂಗ್ಗಳು ನಾಲ್ಕು ಬಿಲ್ಡಿಂಗ್ ಬಿಲ್ಡಿಂಗ್ಗಳು ಹೊಸದಾಗಿ ಹೊಸದಾಗಿ ಈ ಕೂಡಲೇ ಸ್ಯಾಂಕ್ಷನ್ ಮಾಡಿಸಬೇಕಾಗಿ ತಮ್ಮಲ್ಲಿ ವಿನಯ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇದು ಹೊಸ ಬಿಲ್ಡಿಂಗು ಎಷ್ಟು ವರ್ಷ ಆಯ್ತು ಸರ್ ಕಟ್ಟಿದ್ದು?
ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಶಾಲೆ ಇವತ್ತಿಗೂ ಹದಿನಾಲ್ಕು ವರ್ಷಗಳ ಹದಿನಾಲ್ಕು ವರ್ಷಗಳು ಕಳೆದಿವೆ.
ಬಿಲ್ಡಿಂಗ್ ಕಟ್ಟಿ ಎಷ್ಟು ವರ್ಷ ಆಯ್ತು?
ಬಿಲ್ಡಿಂಗ್ ಹತ್ತು ಹತ್ತರಲ್ಲೇ ಹದಿನೈದು ವರ್ಷ ಬಿಲ್ಡಿಂಗ್ ಕ್ರಾಕ್ ಎಲ್ಲ ಬಿಲ್ಡಿಂಗ್ ಬೇಸ್ಮೆಂಟ್ ಕೂಡ ಕ್ರಾಕ್, ಇದು ಮಳೆ ಹೊಡೆತಕ್ಕೆ ಬೇಸ್ಮೆಂಟ್ ಕೂಡ ಕ್ರಾಕ್ ಆಗಿದೆ. ಇದು ಕುಂದ್ರಲಿಕ್ಕೆ ಯೋಗ್ಯ ಅಲ್ಲ ಅಂತೇಳಿ ನಾವು ಭಾವಿಸಿ ಮಾಲ ಪ ಮಕ್ಕಳನ್ನು ಬೇರೆ ವ್ಯವಸ್ಥೆ ಮೇಲಾಧಿಕಾರಿಗಳ ಒಂದು ಸಲಹೆಯನ್ನು ತೆಗೆದುಕೊಂಡು ಬೇರೆ ರೂಮ್ಗಳಲ್ಲೇ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.